ಬರ್ಲಿ, ಎಲ್ಲರೂ ಹೇಳ್ತೀವಿ. ಬರ್ಲಿ, ಎಲ್ಲರೂ ಹೇಳ್ತೀವಿ.
ನಾವ್ ಹೇಳೋದೊಂದ, d boss fans silent ಆಗಿದ್ರೆ, ನಮ್ ಬಾಸ್ ಸಂಕಷ್ಟದಲ್ಲಿದ್ದಾರೆ, ನಾವೆಲ್ಲ ನೆಮ್ಮದಿ ಆಗಿದ್ರೆ ಕಿಣ್ಕಿದವರು ಬಾಸ್, ಬಟ್ ಅದು ತಿರ್ಸ್ತಾ ಇದ್ರು. ಇದಕ್ಕೆ ಉತ್ತರ ಇವಾಗ ಏನ್ ನಾವು ಮೆಸೇಜ್ ಕೊಟ್ಟಿದ್ದೀವಿ, ಉತ್ತರ ಟೋಟಲ್ ಇದ್ರಲ್ಲೇ ಇದೆ. ಅವರೇ ಅರ್ಥ ಮಾಡ್ಕೊಬೇಕು. ಅವ್ರಿಗೆಲ್ಲ ನಾವು ಹೇಳೋದು ಇದೊಂದೇ.
ಬಾಸಿಸಮ್ ಕಾಲ ಮುಗೀತು ಮುಗೀತು ಅನ್ನೋರಿಗೆ ಅತ್ತಿ ಬೆಲೆಯಿಂದಾನೆ ಸ್ಟಾರ್ಟ್ ಮಾಡ್ತಾ ಇದೀವಿ. ಯಾವತ್ತೂ ಅಷ್ಟೇ, ನಮ್ಮ ಉಸಿರಿರೋರ್ಗು ನಮ್ಮ ಬಾಸ್ ಕಾಲ ಮುಗಿಯೋದೇ ಇಲ್ಲ. ನಮ್ಮ ಬಾಸ್ ಹತ್ರನೂ ಯಾರು ಬರೋಕ್ಕೂ ಆಗೋದಿಲ್ಲ. ಬಾಸು ಅಂತ ಇಡೀ ನಮ್ಮ ಕರ್ನಾಟಕಕ್ಕೆ ಬಾಸಿನ ಒಂದು ಗತ್ತೇನಂತ ಗೊತ್ತಿರುತ್ತೆ. ಅದರಲ್ಲಿ ಎಸ್ಪೆಷಲ್ ನಮ್ಮ ಅತ್ತಿ ಬೆಲೆ ಹುಡುಗರು, ನಮ್ಮ ಅಭಿಮಾನಿ ಸಂಘ ಏನು d boss ಅಭಿಮಾನಿಗಳ ಸಂಘ ಆನೇಕಲ್ ತಾಲೂಕಲ್ಲಿದೆ. ನಾವಿರೋವರೆಗೂ ಯಾರೋ ಜುಟ್ಟು ಚಿಟ್ಟು ಚಿಕ್ಕ ಹುಡುಗರೆಲ್ಲ ಬಾಸಿಸಮು ಕಾಲ ಮುಗೀತು ಮುಗೀತು ಅಂತ ಇದ್ದಾರೆ. ಪ್ರತಿ ಮನುಷ್ಯನಿಗೂ ಒಂದು ಕೆಟ್ಟ ಕಾಲ ಬರುತ್ತೆ. ಆ ಕೆಟ್ಟ ಕಾಲ ಎಲ್ರಿಗೂ ಹಬ್ಬ ಮಾಡ್ಕೊಂತ ಇದ್ದಾರೆ. ಬಟ್ ಹಬ್ಬ ಇವಾಗ ಬಾಸ್ ಆಚೆ ಬಂದಿದ್ದಾರೆ. ಅವರು ಆರಾಮಾಗಿ ಯಾವಾಗ ನಾವು ಆಚೆ ಬರ್ತಾರೋ ಆವಾಗ ಅಭಿಮಾನಿಗಳು ಇಡೀ ಕರ್ನಾಟಕಕ್ಕೆ ಏನಂತ ನಾವು ತೋರಿಸೇ ತೋರಿಸ್ತೀವಿ. ಹತ್ತಿ ಬೆಲೆ ಮುಖಾಂತರ ನಾವು ಒಂದೇ ಒಂದು ಹೇಳಕ್ ಇಷ್ಟಪಡ್ತೀವಿ, ಸುಮ್ಮನೆ ರೌಂಡ್ನ ಕೆಣ್ಕಕ್ ಹೋಗ್ಬೇಡಿ. ಕೆಣಕಿದ್ರೆ ಮುಂದೆ ಅದು ಅನಾಹುತ ಅನ್ನೋದಲ್ಲ. ನಾವು ಬಾಸ್ ಫ್ಯಾನ್ಸ್ ಏನಂತ ನಾವು ಮುಂದೆ ತೋರಿಸೇ ತೋರಿಸ್ತೀವಿ. ಜೈ d boss.
ಅತ್ತಿ ಬೆಲೆ d boss fans club ವತಿಯಿಂದ ಯಾರೇನ್ ಕೌಂಟರ್ ಕೊಡ್ತಾರೆ ಫಿಲಂ ಇಂಡಸ್ಟ್ರಿಯಲ್ಲಿ ಮಾಡಿರೋದು ನಾವಲ್ಲ ಅಂದ್ಬಿಟ್ಟು ತಿರ್ಸ್ತಾ ಇದಾರ. ಅದಕ್ಕೆ ಉತ್ತರ ನಮ್ಮ ಅತ್ತಿ ಬೆಲೆ ಕಡೆಯಿಂದ ಈ ಕೇಕ್ ಮೇಲೆ ನಾವ್ ಹಾಕಿದ್ದೀರಿ. ಟೋಟಲ್ ಆನ್ಸರ್ ಇಲ್ಲೇ ಇದೆ.
ಬಾಸ್ ಕಾಲ ರಾಜಿ ಕೇಳ್ತಾ ಇದೀವಿ. d boss ಕಾಲ ಯಾವತ್ತು ಮುಗಿಯೋಕೆ ಚಾನ್ಸೇ ಇಲ್ಲ. ಬತ್ತಿ ಬಲ.
ನೆಕ್ಸ್ಟ್ ಬೆಂಕಿ.
Boss boss D boss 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 D boss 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 D boss.